ನೋಡ್ಕೊಂಡು ಬರೋಣ. ನೋಡಿ, ಇದು ಅವರು ಇರುವಂಥ ಐದು ಸೆನ್ಸ್ ಹತ್ತು ಸೆನ್ಸ್ ಜಾಗದಲ್ಲಿ ಒಂದು ಮನೆ ಮಾಡಿ ಅದರ ಟ್ಯಾರಿಸ್ ಮೇಲೆ ಮಲ್ಲಿಗೆ ಕೃಷಿ ಮಾಡಿರುವಂಥದ್ದು. ನೋಡಿ, ಇದು ನೋಡಬೇಕಾದ್ರೆ ಕೆಲವರು ಅನ್ಸ್ಕೊ ಅನ್ಕೋಬೋದು, ಅದೆಲ್ಲ ನಮಗೆ ಸಾಧ್ಯ ಇಲ್ಲ, ನಮಗೆ ಅದಕ್ಕೆ ಎಷ್ಟು ಅಷ್ಟು ಜಾಗ ಬೇಕು, ಎಷ್ಟು ಜಾಗ ಬೇಕು, ಆ ಥರ ಈ ಥರ ಏನು ಅಂತ. ಸೊ ಸರ್ ನೋಡಿ, ಯಾವುದೇ ಒಂದು ಜಾಗ ಬೇಡ, ಏನು ಬೇಡ, ನಾ ತಾವು ಕಟ್ಟಿದ ಮನೆಯ ಮೇಲೆ ಟ್ಯಾರಿಸ್ ಮೇಲೆ ಮಲ್ಲಿಗೆ ಕೃಷಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರು ನನಗೆ ಸಿಕ್ಕಿಲ್ಲ, ಯಾಕಂತ ಹೇಳಿದರೆ ಇವರದ ಸಂದರ್ಶನ ನಾನು ಮುಂದಿನ ವೀಡಿಯೋದಲ್ಲಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಅವರ ಮನೆಗೆ ಬಂದಾಗ ಅವರು ಇಲ್ಲದ ಕಾರಣ ನಾನು ಅವರ ಹತ್ರ ಪರ್ಮಿಷನ್ ಕೇಳಿಕೊಂಡು ಈ ಥರ ವಿಡಿಯೋ ಮಾಡಿರುವಂಥದ್ದು. ಇವರು ಇದರ ಮೊದಲು ನಮಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ ಅವರು. ಅದರ ಈ ಮಲ್ಲಿಗೆ ಕೃಷಿಯ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮುಂದೊಂದು ದಿವಸ ವಿಡಿಯೋದಲ್ಲಿ ನಾನು ಅವರ ಸಂದರ್ಶನ ಕೂಡ ಮಾಡ್ತೇನೆ. ಇದರಲ್ಲಿ ನೋಡಿ, ಬೆಳಗ್ಗಿನ ಜಾವ ನಾನು ಬಂದಿರುವಂಥದ್ದು. ಬೆಳಿಗ್ಗೆ ಹೊತ್ತು ಈ ಮಲ್ಲಿಗೆ ಇನ್ನೂ ಅವರು ತೆಗಿಬೇಕಷ್ಟೇ, ಮನೆಯವರು ತೆಗಿಬೇಕಷ್ಟೇ ಮಲ್ಲಿಗೆನ. ಬೆಳಿಗ್ಗೆ ಬೇಗ ಬಂದಿರೋ, ಸ್ವಲ್ಪ ಆದಷ್ಟು ಬೆಳಗಿನ ಜಾವ ಬೇಗ ಬಂದಿದ್ದೇನೆ. ಆದ್ದರಿಂದ ಆ ಇವತ್ತಿನ ದಿವಸ ತೆಗೆಯುವಂಥ ಮಲ್ಲಿಗೆಯ ಮೊಗ್ಗು ಅದೇ ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ. ತನ್ನ ಟ್ಯಾರಿಸ್ ಮೇಲೆ ಅವರು ಮಾಡಿರುವಂತಹ ಕೆಲಸ ತುಂಬಾ ಅದ್ಭುತ ಅಂತ ಕಾಣ್ತಾ ಇದೆ. ಇದರ ನಡುವೆ ಬರ್ ಬಂದಾಗ ನಮಗೆ ಅದನ್ನು ನೋಡುವಂಥ ಖುಷಿಯೇ ಬೇರೆ ಇದೆ ನೋಡಿ. ನಿಮಗೂ ವಿಸಿಟ್ ಮಾಡಬಹುದು ಮಾಡಬಹುದು. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರ ಡೀಟೇಲ್ಸ್ ಕೊಟ್ಟಿರ್ತೇನೆ. ನಿಮಗೆ ನೋಡಬೇಕು ಅಥವಾ ಈ ಥರ ನೀವೇನಾದರೂ ಮಾಡಬೇಕು ಅಂತಾದರೆ, ಮನೆಯಲ್ಲಿ ಇದ್ದುಕೊಂಡು ನನಗೇನು ಕೆಲಸ ಇಲ್ಲ ಅಥವಾ ನಾನು ಯಾವ ಥರ ಕೆಲಸ ಮಾಡ್ಬೋದು, ಅಥವಾ ನಿಮಗೆ ಈ ಥರ ಕೆಲಸ ಮಾಡಬೇಕು, ಈ ಥರ ಏನಾದರೂ ಮಾ ಮನೆಯಲ್ಲೇ ಇದ್ದು ನಾನು ಮಾಡ್ಕೋಬೇಕು ಅಂದರೆ ಇದರ ಬಗ್ಗೆ ಡೀಟೇಲ್ಸ್ ಡೀಟೇಲ್ಸ್ ಕೂಡ ಅವರು ನಿಮಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ಅಂದರೆ ಸ್ಟಾರ್ಟಿಂಗ್ ನಾನು ಯಾವ ಥರ ಮಾಡಬೇಕು, ಯಾವ ಐಡಿಯಾ ಏನು ಬೇಕಾದರೂ ಕೂಡ ಅವರನ್ನು ಭೇಟಿ ಮಾಡಿದರೆ ಅವರು ನಿಮಗೆ ಬೇಕಾದ ಇನ್ಫಾರ್ಮೇಷನ್ ಕೊಡ್ತಾರೆ. ಅದಲ್ಲದೆ ಅವರು ಈ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿ ಕೂಡ ಫ್ರೀ ಆಫ್ ಕಾಸ್ಟ್, ಅಂದರೆ ಉಚಿತವಾಗಿ ಮಾಹಿತಿ ಕೂಡ ಕೊಡ್ತಾರೆ. ಜಾಸ್ತಿ ಏನಾದರೂ ಇನ್ಫಾರ್ಮೇಷನ್ ಬೇಕಂತಾದರೆ ನನಗೆ ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ ಕೂಡ ಕೊಟ್ಟಿರ್ತೇನೆ, ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಈ ಗಿಡ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಆರೋಗ್ಯಕರವಾಗಿದೆ ಗಿಡ. ಇದರಲ್ಲಿ ಬಂದಂಥ ಹೂವು, ಅದರ ನಡುವೆ ಹೋದರೆ ಅದರ ಸೌಂದರ್ಯನೇ ನಮಗೆ ತುಂಬಾ ಖುಷಿ ಕೊಡುತ್ತೆ. ಇವರು ಇದಕ್ಕೆ ಉಪಯೋಗಿಸುವಂತಹ ಗೊಬ್ಬರ, ಇದರ ಬಗ್ಗೆ ಕೂಡ ಮಾಹಿತಿ ತಗೊಂಡು ನಾನು ಹೇಳ್ತಾ ಇರುವಂಥದ್ದು. ಇವರು ಯಾವ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡ್ತಾ ಇಲ್ಲ.
ಯಾಕಂತೇಳಿದರೆ ಅವರು ಹಾಕಿರುವಂಥದ್ದು ಪಾಟಲ್ಲಿ, ನೆಲದಲ್ಲಿ ಅಲ್ಲ, ಪಾಟಲ್ಲಿ ಹಾಕಿ ಟ್ಯಾರಿಸ್ ಮೇಲೆ ಇಟ್ಟಿರುವಂಥದ್ದು. ಅಥವಾ ಗ್ರೋ ಬ್ಯಾಗ್, ಒಂದು ಬ್ಯಾಗ್ ಕೂಡ ಬರುತ್ತೆ. ಆ ಬ್ಯಾಗನ್ನು ಮುಂದೆ ತೋರಿಸ್ತೇನೆ ನಿಮಗೆ. ಆ ಗ್ರೋ ಬ್ಯಾಗಲ್ಲಿ ಹಾಕಿ ಅದರಲ್ಲಿ ಕೂಡ ಗಿಡಗಳನ್ನು ಹಾಕಿದ್ದಾರೆ. ಅಂದರೆ ಯಾಕಂತ ಹೇಳಿದರೆ ಇದು ರಾಸಾಯನಿಕ ಅಂದರೆ ಗೊತ್ತಲ್ವ, ಗ್ರೋ ಬ್ಯಾಗ್ ಅಂದರೆ ಒಂದು ಗೋಣಿ ಚೀಲದ ಆ ಥರ. ರಾಸಾಯನಿಕ ಹಾಕಿದರೆ ನೋಡಿ ಇದೇ ಥರ ಗೋ ಗ್ರೋ ಬ್ಯಾಗ್ ಇದರಲ್ಲಿ ಕೂಡ ಹಾಕಿದ್ದಾರೆ, ಪಾಟಲ್ಲಿ ಕೂಡ ಹಾಕಿದ್ದಾರೆ. ಇದರಲ್ಲಿರುವ ಮಣ್ಣು ನೋಡಿ, ಇವರು ಸಾವಯವ ಕೃಷಿ, ಸ್ವದೇಶಿ ಸಾವಯವ ಕೃಷಿ ಗೊಬ್ಬರವನ್ನು ಬಳಕೆ ಮಾಡಿರೋದ್ರಿಂದ ಮಣ್ಣು ಎಷ್ಟು ಸಡಿಲವಾಗಿದೆ ನೋಡಿ. ನಾನು ಅದನ್ನು ಮುಟ್ಟಿ ನೋಡಿರುವಂಥದ್ದು. ಮಸ್ಟ್ ಮಣ್ಣು ಕೂಡ ಸಡಿಲವಾಗಿದೆ. ಅದರ ಒಳಭಾಗದಲ್ಲಿ ನೋಡಿ ಹಸಿ ಇದೆ ಮಣ್ಣು. ಇದರಲ್ಲಿ ಅಷ್ಟೇ, ಇದು ಒಂದು ದಿವಸಕ್ಕಿಂತ ಮೊದಲು ಹಾಕಿದ ನೀರು. ನಿಮಗೆ ಗೊತ್ತಲ್ಲ ಈಗಿನ ಬಿಸಿಲು, ಮಂಗಳೂರಲ್ಲಿರುವಂಥ ಬಿಸಿಲಿಗೂ ಈ ಟ್ಯಾರಿಸ್ ಮೇಲೆ ಇರುವಂಥ ಈ ಗಿಡಗಳಿಗೆ ಒಂದು ದಿವಸ ನೀರಿಲ್ಲ ಅಂತಾದರೆ ಬಾಡಿ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ಇವರು ಒಂದು ದಿವಸದ ಮೊದಲು ಹಾಕಿರುವಂತಹ ನೀರು, ಒಂದು ದಿವಸ ಮೊದಲು ಅದರ ಬುಡ ಎಷ್ಟು ಹಸಿಯಾಗಿದೆ. ಇಷ್ಟು ಹಸಿಯಾಗಿ ನಿಲ್ಲಬೇಕಾದ್ರೆ ಬುಡ ಅವರು ಯಾವ ಥರದ ಗೊಬ್ಬರವನ್ನು ಬಳಕೆ ಮಾಡಿರಬಹುದು ಅಂತ ಕೂಡ ನಾನು ನಿಮಗೆ ಇದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ಇವರು ನೋಡಿ, ಇದು ಇದು ನೋಡಿ ಎಷ್ಟು ಹಸಿ ಹಸಿಯಾಗಿದೆ ಇದರ ಒಳಗಿನ ಮಣ್ಣು. ಮುಟ್ಟಿ ನೋಡುವಾಗ ಕೂಡ ನಮಗೆ ತುಂಬ ಮೃದುವಾಗಿದೆ. ಕೆಲವೊಂದು ಗಿಡಗಳ ನಡುವೆ ಹೋದರೆ ನಮಗೆ ಮುಟ್ಟಿ ಈ ಥರ ಮುಟ್ಟಿ ನೋಡಿದರೆ ಒಳಗಡೆ ನೋಡಿ ಹಸಿ ಥರ ನೀರಿನ ಪಸೆ ಕಾಣ್ತಾ ಇದೆ. ಹೀಗೆ ಯಾವ ಥರ ಅವರು ಮಾಡಿರಬಹುದು ಅಂತ ನೋಡಿ. ಇದು ಈಗ ಗಿಡದ ಬುಡ, ಇದರಲ್ಲೊಂದು ಗಿಡ ಇದೆ, ಇದು ಪಾಟಲ್ಲಿ ಹಾಕಿರುವಂಥ ಗಿಡ. ಈ ಗಿಡದ ಬುಡ ನಾನು ಮುಟ್ಟಿ ನೋಡುತ್ತೇನೆ, ಅದರ ಮಣ್ಣು ನೋಡಿ, ನಿಮಗೆ ನಾನು ಹೇಳಬೇಕಾಗಿಲ್ಲ, ಅದರಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ ಮಣ್ಣು ಯಾವ ಥರ ಸ್ಮೂತ್ ಆಗಿದೆ, ಸಡಿಲವಾಗಿದೆ ಅಂತ. ಈ ಥರ ಸಡಿಲ ಇದ್ದರೆ ಮಾತ್ರ ಒಂದು ಗಿಡ ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ, ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಸಾಧ್ಯ. ಒಂದು ವೇಳೆ ಬುಡ ಗಟ್ಟಿಯಾಗಿದ್ದರೆ ಈ ಥರ ಇರೋದಕ್ಕೆ ಸಾಧ್ಯ ನೋಡಿ. ಮತ್ತು ಇದು ನೋಡಿ, ಮೊಗ್ಗು ಕೂಡ ತುಂಬ ದೊಡ್ಡದಾಗಿದೆ, ಎಷ್ಟು ಚಂದ ಕಾಣ್ತಾ ಇದೆ. ಅವರು ಕೊಯ್ದಿಟ್ಟ ಮೊಗ್ಗು ನೋಡಿ ತುಂಬ. ಫ್ರೆಂಡ್ಸ್, ಇದರಲ್ಲಿ ರೆಕಾರ್ಡ್ ಟೈಮಲ್ಲಿ ವಾಯ್ಸ್ ರೆಕಾರ್ಡ್ ಆಗಿರಲಿಲ್ಲ. ಸೊ ಆಮೇಲೆ ಚೆಕ್ ಮಾಡುವಾಗ ರೆಕಾರ್ಡ್ ಆಗಿರಲಿಲ್ಲ. ಸೊ ಹಾಗಾಗಿ ಇದಕ್ಕೆ ನಾನು ವಾಯ್ಸ್ ಕೊಡ್ತಾ ಇದ್ದೇನೆ. ಏನಂತೇಳಿದರೆ, ಈ ಸಾವಯವ ಗೊಬ್ಬರದ ಬಗ್ಗೆ ಇವರು ಮಂಗಳೂರು ಮಾತ್ರ ಅಲ್ಲದೆ ಹಲವು ಕಡೆ, ಅಂದರೆ ನಮ್ಮ ಪುತ್ತೂರು, ಸುಳ್ಯ, ಕೇರಳ ಈ ಥರ ಹಲವು ಕಡೆ ಹೋಗಿ ಸ್ವತಃ ರೈತರನ್ನು ಭೇಟಿಯಾಗಿ ಇದರ ಬಗ್ಗೆ ಮಾಹಿತಿ ಕೂಡ ಕೊಡ್ತಾರೆ. ಇದು ಬರೀ ಮಲ್ಲಿಗೆ ಮಾತ್ರ ಅಲ್ಲ, ಅಡಿಕೆ ಆಗಲಿ, ತೆಂಗು ಆಗಲಿ, ಈ ಯಾವುದೆಲ್ಲ ಕೃಷಿ ಇದೆ ಪ್ರತಿಯೊಂದಕ್ಕೂ ಸಾವಯವ ಗೊಬ್ಬರವನ್ನು ಬಳಸ್ಬೋದು ಅಂತ ಅವರು ಇನ್ಫಾ ಅವರು ತಿಳಿಸಿದರು. ಮುಂದಿನ ವಿಡಿಯೋಗಳಲ್ಲಿ ಅವರ ಸಂದರ್ಶನವನ್ನು ಮಾಡಿ ನಿಮಗೆ ಅಪ್ಲೋಡ್ ಕೂಡ ಮಾಡ್ತೇನೆ ನಾನು.
ಇದು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂತೇಳಿದರೆ ಹಲವಾರು ರೈತರಿಗೆ ಇದರಿಂದ ಉಪಯೋಗ ಕೂಡ ಆಗ್ಬೋದು. ಹಾಗೆ ಹಲವಾರು ಗೃಹಿಣಿಯರಿಗೆ, ಅಂದರೆ ಮಹಿಳೆಯರಿಗೆ ಇದರ ಸ್ವ ಉದ್ಯೋಗ ಮಾ ಹೇಗೆ ಮಾಡಬಹುದು ಅನ್ನೋದು ಮಾಹಿತಿ ಕೂಡ ನಿಮಗೆ ಸಿಗ್ತದೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.